ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎಲ್ಲ ಕಂಪ್ನಿದು ಫಿಸಿಕಲ್ ಮುಗ್ದೈತ್ರಿ, ಆಲ್ರೆಡಿ ಮೆಡಿಕಲ್ ಲಿಸ್ಟ್ ಕೂಡ ಕರೆಯಕತ್ತಾರು. ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒನ್ ರಷ್ಟು ಒನ್ಗೆ ಸಂಬಂಧಿಸಿದಂತೆ ರಿಸಲ್ಟ್ ಯಾವಾಗ ಬರ್ತದ, ಮೆಡಿಕಲಲ್ಲಿ ಏನೇನೆಲ್ಲ ಚೆಕ್ ಮಾಡ್ತಾರ, ಮೆಡಿಕಲ್ ಯಾರಿಗೆಲ್ಲ ಇರ್ತದ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಸ್ನೇಹಿತರೆ. ಹಾಗೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರೋ ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವಾಗಂತೂ ಯಾವುದೇ ಒಂದು ಪರೀಕ್ಷೆಗೆ ತಯಾರಿ ನಡೆಸಿದರೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ಸಮಾಜ ವಿಜ್ಞಾನ ನೋಟ್ಸನ್ನು ಓದಲೇಬೇಕಾಗ್ತದೆ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ಸಮಾಜ ವಿಜ್ಞಾನದ ಶಾರ್ಟ್ಕಟ್ ನೋಟ್ಸ್ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕೈತಿ ಇಲ್ಲಿ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ನೀವೇನಾದರೂ ಸಮಾಜ ವಿಜ್ಞಾನ ನೋಟ್ಸ್ ತೆಗೆದುಕೊಂಡ್ರೆ ನಿಮಗೆ ಪಿ ಸಿ ಮತ್ತು P S I old question ಪೇಪರನ್ನು ಉಚಿತವಾಗಿ ಕಳಿಸ್ತಾರೆ. ಅದೇ ರೀತಿ ನಿಮಗೆ S D F D old question paper ಕೂಡ ಉಚಿತವಾಗಿ ಕಳಿಸ್ತಾರೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಈ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರ, ಬೆಲೆ ಬಂದು ಕೇವಲ ಒಂದೂರ ಐವತ್ತು ರೂಪಾಯಿ ಇರುತ್ತೆ. ಇವರು ನಿಮಗೆ ಪಿ ಡಿ ಎಫ್ ಮುಖಾಂತರ ಎಲ್ಲ ನೋಟ್ಸನ್ನು ಕಳಿಸಿಕೊಡ್ತಾರೆ. ಸ್ನೇಹಿತರೆ, ಇದ್ರ ಜೊತೆಗೆ ನೀವೇನಾದರೂ ಪೊಲೀಸ್, ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಇರುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಆಗಿರುವ ನೋಟ್ಸ್ಗಳು ಇರ್ತವೆ. ಇವು ಯಾರಿಗಾದರೂ ಬೇಕಾಗಿತ್ತಂದ್ರೆ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ನಿಮಗೇನಾದರೂ ನೋಟ್ಸ್ ಬೇಕೈತೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಇವರು ನಿಮಗೆ ಕೇವಲ ಎರಡು ನೂರು ರೂಪಾಯಿದಲ್ಲಿ ಈ ನೋಟ್ಸನ್ನು ಕಳಿಸಿಕೊಡ್ತಾರೆ.
ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ನೀವೀಗ ಆಲ್ರೆಡಿ ಏನು ಫಿಸಿಕಲನ್ನು ಏನು ಪಾಸ್ ಆಗಿದ್ರಲ್ಲ ಎಲ್ಲ ಅಭ್ಯರ್ಥಿಗಳು ನಿಮ್ಮದು ಸ್ಕೋರ್ ಎಷ್ಟಾಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ, ಅದ್ರ ಜೊತೆಗೆ ನಿಮ್ಮದು ಯಾವುದು ಕಂಪ್ನಿ ಅಂತ ತಿಳಿಸಿದ್ರೆ ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿ HESCOM ಆಗಿರ್ಬೋದು, bescom ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಚೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಕೆ ಪಿ ಟಿ ಸಿ ಎಲ್ದು ಆಗಿರ್ಬೋದು, ಒಟ್ಟಿಗೂ ಕೂಡ ನಿಮ್ಮದು ಒನ್ ರೆಸ್ಟ್ ಒನ್ಗೆ ಸಂಬಂಧಿಸಿ ಎಕ್ಸ್ಪೆಕ್ಟೆಡ್ ಕಟಾಪನ್ನು ತಿಳಿಸಲು ನಮ್ಗೆ ಅನುಕೂಲ ಆಗ್ತದೆ. ಅದಕ್ಕಾಗಿ ವಿಡಿಯೋ ನೋಡಕತ್ತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ನಿಮ್ಮದು ಸ್ಕೋರ್ ಎಷ್ಟಾಗಿದೆ, ಅದ್ರ ಜೊತೆಗೆ ನೀವು ಯಾವ ಕಂಪ್ನಿಯಲ್ಲಿ ಫಿಸಿಕಲನ್ನು ಪಾಸ್ ಆಗಿದ್ದೀರಿ ಅಂತ ತಿಳಿಸ್ರಿ. ಅದ್ರ ಜೊತೆಗೆ ಇಲ್ಲಿ ಎಚ್ ಕೆದವರು ಎರಡು ಕಂಪ್ನಿಯಲ್ಲಿ ಪಾಸ್ ಆಗಿದ್ರು ಅದನ್ನು ಕೂಡ, ಎಚ್ ಕೆದವರು ಎರಡು ಕಂಪ್ನಿಯಲ್ಲಿ ಅದು ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡರಲ್ಲೂ ಕೂಡ ಫಿಸಿಕಲನ್ನು ಪಾಸ್ ಆಗಿದ್ರೆ ಅದನ್ನು ಕೂಡ ಮೆನ್ಷನನ್ನು ಮಾಡಿ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಾಕತ್ತಿದ್ರಿ, ಈಗ ಆಲ್ರೆಡಿ ನಮ್ಮದು ಫಿಸಿಕಲ್ ಮುಗ್ದೈತ್ರಿ, ಮತ್ತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಕರೀತಾರ. ಹೌದ್ರಿ, ಮತ್ತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಮಾಡ್ತಾರೆ. ಇದು ನಿಮ್ಮದು ಸೆಲೆಕ್ಷನ್ ಆಗಕ್ರಿ. ಅಲ್ಲಿ ಏನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಇಲ್ಲಿ ಕೂಡ ಇರ್ತದ. ಬಟ್ ಆದರೆ ಅಲ್ಲಿ ಒನ್ ರೆಸ್ಟು ಫೈ ಅಭ್ಯರ್ಥಿಗಳಿಗೆ ಮಾಡಿದರೆ ಇಲ್ಲಿ ಒನ್ ರೆಸ್ಟು ಒನ್ಗೆ ಅದೇ ರೀತಿಲಿ ನಿಮ್ದು ಏನಿರುತ್ತಲ್ಲ ನಿಮ್ಮದು ಜಾಯ್ನಿಂಗ್ ಲೆಟ್ರ್ ಕೂಡ ಬರ್ತದೆ. ಇದು ಏನಾದರೂ ಒನ್ ರೆಸ್ಟು ಒನ್ಗೆ ನೀವು ಆಯ್ಕೆ ಆದ್ರಂದ್ರೆ ಜಾಬ್ ಆದಂಗೆ ರೀ ನಿಮ್ದು ಹಂಡ್ರೆಡ್ ಪರ್ಸೆಂಟ್.
ಅದ ಇದೀಗ ಲೆಸ್ಟ್ ನೆಕ್ಸ್ಟ್ ಈಗ ಬಿಡೋದು ನಿಮ್ಮದು ಲಿಸ್ಟ್ ಆಗಿರ್ತದ. ಇನ್ನು ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಅಂದ್ಕೊಂಡಿರ್ತಾರೆ, ನಾ ಈಗ ಹುಬ್ಬಳ್ಳಿಗೆ ಹಾಕೀನಿ, ನಾನು ಹುಬ್ಬಳ್ಳಿಗೆ ಕೊಡ್ತಾರೆ, ನಾ ಹುಬ್ಬಳ್ಳಿಯಲ್ಲೇ ವರ್ಕ್ ಮಾಡ್ಬೇಕಂತ ಕೇಳ್ತೀರಿ. ಸ್ನೇಹಿತರೆ, ಇಲ್ಲಿ ಹುಬ್ಬಳ್ಳಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಜಿಲ್ಲೆಗಳನ್ನ ಕೊಟ್ಟಿರ್ತಾರೆ. ಅಲ್ಲಿ ನಿಮ್ಮದು ಕೌನ್ಸಿಲಿಂಗನ್ನು ಕರೀತಾರೆ. ಆ ಕೌನ್ಸಿಲಿಂಗ್ದಲ್ಲಿ ನೀವು ಒಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ನೀವು ಅಲ್ಲಿ ಅಲ್ಲಿ ಕೊಟ್ಟಿರ್ತಾರೆ. ನಿಮ್ದಲ್ಲಿ ಎಲ್ಲೆಲ್ಲೆಲ್ಲ ಖಾಲಿ ಇರ್ತವೆ. ಈಗ ಬಾಗಲಕೋಟೆ ಅಭ್ಯರ್ಥಿಗಳು ಇದ್ರ ಹತ್ರ ತಿಳ್ಕೊರಿ, ನೀವು ಹುಬ್ಬಳ್ಳಿಗೆ ಹಾಕಿರಿ. ಈಗ ಈ ಸೈಡ್ ಏನಾದರೂ ಖಾಲಿ ಇದ್ದವಪ್ಪ ಅಂದ್ರೆ ಬಾಗಲಕೋಟೆಗಾದರೂ ಕೊಡ್ಬೋದು, ಗದ್ನಿಕೇರಿ ಕ್ರಾಸ್ ಕೊಡ್ಬೋದು, ಇಲ್ಲ ನಿಮ್ಮದು ಹುಣಗುಂದ್ ಕೊಡ್ಬೋದು, ಜಮಖಂಡಿ ಕೊಡ್ಬೋದು, ಎಲ್ಲಾದರೂ ಕೂಡ ಕೊಡ್ಬೋದು ಅಲ್ಲಿ ಹುದ್ದೆಗಳು ಖಾಲಿ ಇದ್ರ. ಹಾಗಿದ್ರೆ ಇಲ್ಲಿ ಹುದ್ದೆ ಖಾಲಿ ಇದಾವ ಅಂತ ನಮ್ಗೆ ಹೆಂಗೆ ಗೊತ್ತಾಗ್ತದೆ ರೀ? ನಿಮ್ಮದು ಇಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಸಂಬಂಧಿಸಿದಂತೆ ನೀವೇನಾದರೂ ಆಯ್ಕೆ ಆದ್ರಪ್ಪ ಅಂದ್ರೆ ಒನ್ ರೆಸ್ಟ್ ಒನ್ಗೆ ಆಯ್ಕೆ ಆದ್ರಪ್ಪ ಅಂದ್ರೆ ನಿಮ್ಮದು ಕೌನ್ಸಿಲಿಂಗನ್ನು ಕರೀತಾರ. ಇಲ್ಲಿ ಹೆಚ್ಚಿನ ಸ್ಕೋರ್ ಏನಿರುತ್ತಲ್ಲ ಫಸ್ಟ್ ಟಾಪ್ ಒನ್ನಲ್ಲಿ ಇದ್ದವಂಗ ನಿಮ್ಮ ಕ್ಯಾಟಗರಿ ಒಳಗೆ ರೀ, ಟು ಎ ಇರಲಿ ಟು ಬಿ ಇರಲಿ ಯಾವುದೇ ಇರಲಿ, ಫಸ್ಟಿಗೆ ಅವಂಗೆ ಪ್ರಿಫರೆನ್ಸ್ ಕೊಡ್ತಾರೆ. ಅವ ಎಲ್ಲಿ ತಗೋತಾನ ಅವ ತೊಗೊಂಡು ಬಿಟ್ಟಿದ್ದ ಪ್ಲೇಸ್ ಏನು ಉಳಿತಾವಲ್ಲ ಅವು ನಿಮಗಿರ್ತಾವ. ಅವ ಈಗ ಈಗ ಟು ಎ ಕ್ಯಾಟಗರಿ ಒಳಗೆ ಹೈಯೆಸ್ಟ್ ನೈಂಟಿ ಏಯ್ಟ್ ಆಗೈತಪ್ಪ, ಅವಂದ ಫಸ್ಟ್ ಈಗ ವೆರಿಫಿಕೇಷನ್ ಬಂದಿರ್ತದೆ ರೀ. ಅವ ಏನು ಮಾಡ್ತಾನ, ಅವಂಗ ಎಷ್ಟು ಇರ್ತಾವಪ್ಪ ಅಂತ ಸ್ಥಳ, ಇಲ್ಲಿ ಬಾಗಲಕೋಟೆ ಇರ್ಬೋದು, ಹುಣಗುಂದ್ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಧಾರವಾಡ ಇರ್ಬೋದು, ಹಾವೇರಿ ಇರ್ಬೋದು, ಬೆಳಗಾವಿ ಇರ್ಬೋದು, ಒಟ್ಟು ಇರ್ತಾವ್ರಿ ಅವಂಗ. ಅದರಲ್ಲಿ ಅವ ಒಂದು ಆಯ್ಕೆ ಮಾಡ್ಕೋತಾನ. ಆಯ್ಕೆ ಮಾಡ್ಕೊಂಡ್ಮೇಲೆ ಅದು ಮೇಲೆ ಅವ ಏನು ಆಯ್ಕೆ ಮಾಡ್ಕೊಂಡಿರ್ತಾನ ಅದು ಕ್ಲೋಸ್ ಆದಾಗೆ ಮತ್ತೆ ಬೇರೆ ನಿಮಗೆ ಇರ್ತಾವೆ. ಅದರಲ್ಲಿ ನೀವು ಚಾಯ್ಸ್ ಮಾಡಿಕೊಂಡು ನೀವು ಹುದ್ದೆಗಳಿಗೆ ಆಯ್ಕೆ ಆಗೋ ಪ್ರೊಸೆಸ್ ಇರ್ತದೆ. ಇದನ್ನು ಕೂಡ ತಿಳಿಸತ್ತೆ ಇದ್ರೆ ಅದಕ್ಕಾಗಿ ಇದನ್ನು ಕೂಡ ತಿಳಿಸಿರ್ತದೆ. ನಿಮ್ಮದು ಆಯ್ಕೆ ಮಾಡ್ಕೊಳ್ಳೋದು ಕೌನ್ಸಿಲಿಂಗ್ದಾಗ ಇರ್ತದೆ, ಅಲ್ಲೇ ನೀವು ಆಯ್ಕೆ ಮಾಡ್ಕೊಳ್ಳೋದು ಇರ್ತದೆ. ನಾ ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ ಮೆಡಿಕಲ್ ಚೆಕ್ ಮಾಡ್ತಾರೆ. ಹೌದು ಸ್ನೇಹಿತರೆ, ನಿಮಗೂ ಕೂಡ ಮೆಡಿಕಲ್ ಇರ್ತದೆ. ಕೇವಲ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರುವ ಅಭ್ಯರ್ಥಿಗಳಿಗೆ ಮಾತ್ರ ಮೆಡಿಕಲ್ ಇರ್ತದೆ. ಹಾಗಿದ್ರೆ ನಮಗೇನು ಮೆಡಿಕಲ್ ಇಲ್ವಾ ರೀ, ನಾವು ಯಾವುದೇ ರೀತಿಯ ಮೀಸಲಾತಿ ಅಂದ್ರೆ ಪಿ ಎಚ್ ಅಭ್ಯರ್ಥಿಗಳೆಲ್ಲ ನಮಗೇನು ಮೆಡಿಕಲ್ ಇಲ್ಲ, ನಿಮಗೂ ಇರ್ತದೆ. ಬಟ್ ನೀವು ಲಾಸ್ಟ್ ಟೈಮ್ ಏನೋ ಫಿಸಿಕಲ್ಗೆ ಹೋಗ್ಬೇಕಾದ್ರೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಏನು ತೊಗೊಂಡು ಹೋಗಿದ್ರಲ್ಲ, ಅದೇ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಮತ್ತೊಮ್ಮೆ ತೆಗಿಸ್ಬೇಕಾಗ್ತದೆ. ಅದನ್ನು ತೆಗಿಸಿಕೊಂಡು ನೀವು ಹೋಗಿದ್ರೆ ನಿಮ್ಮದು ಮುಗೀತ್ರೆ. ಅಲ್ಲಿ ಮೆಡಿಕಲ್ ಅದೇ ರೀತಿ ಇರ್ತದೆ. ನಿಮ್ಮದು ಏನೇ ಆಗಲಿ ಇಲ್ಲಿ ಯಾವುದೇ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅಲ್ಲಿ ಚೆಕ್ ಮಾಡಿಸೋತಿ ಏನೂ ಇರಲ್ಲ ನಿಮ್ಮದು. ಜಸ್ಟ್ ನೀವು ನಿಮ್ಮ ಹತ್ತಿರದ ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸೋಂದ್ರೆ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಹೋಗ್ಬೇಕ್ರಿ. ಅದಾದ ನಂತರ ಸಿಂಧುತ್ವ ಬಿಟ್ಟಾಗ ಅದನ್ನೆಲ್ಲ ಕೇಳ್ತಾರೆ. ಸಿಂಧುತ್ವ ಎಲ್ಲ ಯಾವ ರೀತಿ ತೆಗ್ಸೋದು ಅಂತ ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ಕೊಡ್ತೀನಿ. ನೆಕ್ಸ್ಟ್ ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ ಒನ್ ರಷ್ಟು ಒನ್ಗೆ ಆಯ್ಕೆ ಆಗ್ಬೇಕಂದ್ರೆ ಕಟ್ ಆಫ್ ಎಷ್ಟು ಇರ್ಬೇಕ್ರಿ. ಸ್ನೇಹಿತರೆ, ಇದು ಕೆಟಗರಿ ವೈಸ್ ಮೀಸಲಾತಿ ವೈಸ್ ಚೇಂಜ್ ಆಗ್ತದ. ಇಲ್ಲಿ ಎಕ್ಸ್ ಸರ್ವಿಸ್ಮ್ಯಾನಿಗೆ ಬೇರೆ ಇರ್ತದ, ಅದೇ ರೀತಿ ಪಿ ಎಚ್ ಅಭ್ಯರ್ಥಿಗಳಿಗೆ ಬೇರೆ ಇರ್ತದ, ಮತ್ತು ಟು ಎಗೆ ಬೇರೆ ಟು ಬಿ ಬೇರೆ, ಸ್ವಲ್ಪ ವೇರಿಯೇಷನ್ ಆಗ್ತಿರ್ತಾವೆ ರೀ. ಅದಕ್ಕಾಗಿ ನಾವು ಆಲ್ರೆಡಿ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಏನಿ ನಿಮ್ಮದು ಯಾವ ಕಂಪ್ನಿ ಹಾಕಿರಿ, ನಿಮ್ಮದು ಸ್ಕೋರ್ ಎಷ್ಟಾಗೈತೆ ಅಂತ ಹೇಳಿದ್ರಪ್ಪ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಒಟ್ಟು ಸ್ಕೋರನ್ನು ಟ್ಯಾಲಿ ಮಾಡಿಕೊಂಡು ನಿಮ್ಮ ಕಂಪ್ನಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಪಾಸಾದ ಅಭ್ಯರ್ಥಿಗಳು ಎಷ್ಟದಾರ ಅದನ್ನು ನೋಡಿ ಕಟಾಪಣ ವಿಡಿಯೋನ ಮಾಡಬಹುದಾಗಿರ್ತದ.
ಓಕೆ, ಇವೆಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಅದಾವ ಸ್ನೇಹಿತರೆ. ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮೊನ್ನೆ ಏನಾದರೂ ನೀವೊಂದು ಕೋರ್ಟ್ ಅಪ್ಡೇಟ್ ಮಾಡ್ಸ್ಕೊಂಬಾರತ್ ಏನು ಕಳ್ಸಿರ್ತಾರಲ್ಲ ಅಂಥ ಅಭ್ಯರ್ಥಿಗಳು ತಪ್ಪದೆ ಕೋರ್ಟ್ ಅಪ್ಡೇಟನ್ನು ಮಾಡಿಸ್ಕೊಂಡು ಹೋಗ್ರಿ. ಮೊನ್ನೆ ಸಾರಿ ಬಿಟ್ಟಿರ್ಬೋದು, ಬಟ್ ಈ ಸಾರಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಸ್ಟ್ರಿಕ್ಟ್ ಇರ್ತದೆ, ಈ ಸಾರಿ ಫೇಲ್ ಮಾಡೋ ಸಾಧ್ಯತೆ ಇರ್ತದೆ. ತಿಳಿತಲ್ಲ? ಡಾಕ್ಯುಮೆಂಟ್ಸ್ ಮೊನ್ನೆ ಯಾರ್ಯಾರೆಲ್ಲ ಕರೆಕ್ಷನ್ ಇದ್ದು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಇದ್ದು ನೋಡ್ರಿ, ಅಂಥವ್ರೆಲ್ಲ ಕೋರ್ಟ್ ಅಪ್ಡೇಟನ್ನು ಮಾಡ್ಸ್ಕೊಂಡು ಹೋದ್ರಿ, ಬಾಂಡ್ ಮಾಡ್ಸ್ಕೊಂಡು ಹೋಗ್ಬೇಕ್ರಿ. ತಿಳಿತಲ್ಲ? ಬಾಂಡ್ ಮಾಡ್ಸ್ಕೊಂಡು ನಿಮ್ಮ ಹೆಸರಲ್ಲೇ ಬಾಂಡ್ ಮಾಡಿಕೊಡ್ತಾರೆ. ನೀವು ಕೋರ್ಟಿಗೆ ಹೋದ್ರಂದ್ರೆ ಅವರು ಈ ರೀತಿ ಆಗೈತೆ ಅಂತೇಳಿ ನಿಮ್ದು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರಂದ್ರೆ ಅವ್ರು ಸರಿಯಾಗಿ ಟೈಪ್ ಮಾಡಿ ಸಿಗ್ನೇಚರನ್ನು ಮಾಡಿ ನಿಮ್ಗೆ ಕೊಡ್ತಾರೆ. ಇದು ಭಾಳ ಇಂಪಾರ್ಟೆಂಟ್ ಇರ್ತದೆ, ಇದನ್ನು ಕೂಡ ಮಾಡ್ಸ್ಕೊಂಡು ಹೋಗ್ರಿ. ಇನ್ನು ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಈಗ ಆಲ್ರೆಡಿ ಗೊತ್ತೈತಿ, ನಾ ಮೊನ್ನೆ ತಾನೇ ವಿಡಿಯೋ ಮಾಡಿದ್ದೆ, ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ ಹೊಸ ನೇಮಕಾತಿ ಕೂಡ ಆಗ್ತದೆ. ಇದು ಬಂದು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಆಗಂಗಿಲ್ಲ ರೀ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಆಗ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಯಾಕಪ್ಪ ಅಂದ್ರೆ ಇಲ್ಲಿ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿದೆ ಅಂತ ಮೊನ್ನೆ ನಡೆದ K P T C L ವಜ್ರ ಮಹೋತ್ಸವ ಏನಿತ್ತಲ್ಲ ಆ ಸಮಯದಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಅದ್ರ ಜೊತೆಗೆ ಕೆ ಜಾರ್ಜ್ ಇಂಧನ ಸಚಿವರು ಕೂಡ ತಿಳಿಸಿರುವ ಮಾಹಿತಿಯಾಗಿರ್ತದೆ. ಇದು ಸ್ಟೆಪ್ ವೈಸ್ ತುಂಬ್ಕೋತಾರೆ, ಅಂದರೆ ಒಂದೇ ಎಟ್ ಎ ಟೈಮ ಮೂವತ್ತೈದು ಸಾವಿರ ಹುದ್ದೆ ತುಂಬ್ಕೊಳ್ಳಲ್ಲ, ಪ್ರತಿ ವರ್ಷ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ. ಇವು ಬಂದು ಕೆ ಪಿ ಟಿ ಸಿ ಎಲ್ ಇಲ್ಲಿ ಜೂನಿಯರ್ ಪವರ್ ಮ್ಯಾನ್ ಇಂದ ಜೆ ಇ ಎ ಇವರೆಗೂ ಕೂಡ ನೇಮಕಾತಿ ಆಗ್ತಾವ್ರಿ. ಇಲ್ಲಿ ಹೆಚ್ಚಾಗಿರೋದು ಸ್ಟೇಷನ್ ಪರಿಚಾರಕ ಮತ್ತು ಅದೇ ರೀತಿ ನಿಮ್ಮದು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳು ಜಾಸ್ತಿ ಇರ್ತಾವೆ, ಟೆಂತ್ ಮೇಲೆ ಇರ್ತದೆ, ಬಟ್ ಎಕ್ಸಾಮ್ ಇರ್ತದೆ. ಇನ್ನು ಮೇಲೆ ಏನು ಕೆ ಪಿ ಟಿ ಸಿ ಎಲಲ್ಲಿ ಹೊಸ ನೇಮಕಾತಿಗಳು ಆಗ್ತಾವಲ್ಲ, ಎಲ್ಲದಕ್ಕೂ ಕೂಡ ಎಕ್ಸಾಮ್ ಇರ್ತದೆ. ಇಲ್ಲಿ ನೀವು ಟೆಂತಲ್ಲಿ ಜಸ್ಟ್ ಪಾಸ್ ಆದರೂ ಕೂಡ ಸಾಕಾಗ್ತದೆ, ಅಪ್ಲಿಕೇಶನ್ನ ಹಾಕ್ಬೋದು, ಎಕ್ಸಾಮ್ ಇರ್ತದೆ. ನೀವು ಕೂಡ ಎಕ್ಸಾಮಲ್ಲಿ ಪಾಸ್ ಆದ್ರಪ್ಪ ಅಂದ್ರೆ ಡೈರೆಕ್ಟ್ ಸೆಲೆಕ್ಷನ್ ಇರ್ತದೆ. ಇಲ್ಲಿ ಯಾವುದೇ ರೀತಿ ನಿಮ್ಮದು ಎಸ್ ಎಸ್ ಎಲ್ ಸಿ ಅಂಕ ಬೇಕಾಗೋದಿಲ್ಲ, ಜಸ್ಟ್ ಪಾಸ್ ಆದರೂ ಕೂಡ ಅಪ್ಲಿಕೇಶನ್ನ ಹಾಕ್ಬೋದಾಗಿರ್ತದೆ. ಹೊಸ ನೇಮಕಾತಿ ಆದ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ವಿಡಿಯೋಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಾವು ಆದಷ್ಟು ರಿಪ್ಲೈಯನ್ನು ಮಾಡ್ತೀವಿ. ಸ್ನೇ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ರಿಸಲ್ಟ್ ಯಾವಾಗ ಬರುತ್ತಾ, ರಿಸಲ್ಟ್ ಯಾವಾಗ ಬರುತ್ತಾ ಅಂತ. ಸ್ನೇಹಿತರೆ, ಈಗ ಆಲ್ರೆಡಿ ರೋಸ್ಟರ್ ಪ್ರಕಾರ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒನ್ ಬೈ ಒನ್ನು ಈಗ ಮೆಡಿಕಲ್ಗೆ ಕಳ್ಸಾಕತ್ತಾರೆ, ಪಿ ಎಚ್ ಅಭ್ಯರ್ಥಿಗಳನ್ನ ಮೆಡಿಕಲ್ಗೆ ಕಳ್ಸಾಕತ್ತಾರ. ಈ ಮೆಡಿಕಲ್ದು ಎಲ್ಲ ಸಂಪೂರ್ಣವಾಗಿ ಮುಗಿದ ನಂತರ ಈಗ ಆಲ್ರೆಡಿ ನಿಮ್ಮದು ಕೆ ಪಿ ಟಿ ಸಿ ಎಲ್ದು ಮೆಡಿಕಲ್ ಈಗ ಒಂದನೇ ಹಂತ ಮುಗಿದಿತ್ತು, ಈಗ ಎರಡನೇ ಹಂತ ಕಳ್ಸ್ಯಾರ. ಮತ್ತು ಇದಾದಮೇಲೆ ಒನ್ ಬೈ ಒನ್ ಕಳಿಸ್ತಾ ಕಳ್ಸಾಕತ್ತಾರೆ. ಇದೆಲ್ಲ ಮೆಡಿಕಲ್ ಮುಗಿಬೇಕ್ರಿ. ಮೆಡಿಕಲ್ ಮುಗಿದ ಮೇಲೆ ಅಂದ್ರೆ ಇನ್ನು ನಿಮ್ದು ಹತ್ರ ಹತ್ರ ಏನಿಲ್ಲ ಅಂದ್ರೆ ಒಂದು ತಿಂಗಳವರೆಗೂ ಕೂಡ ಹದಿನೈದರಿಂದ ಇಲ್ಲಿ ಒನ್ ಬೈ ಒನ್ ಬಿಟ್ಟಾರಲ್ಲ, ಅದೇ ರೀತಿ ಕೂಡ ಬಿಡ್ತಾರೆ. ಒಬ್ಬೊಬ್ಬರು ಕೂಡ ಜಲ್ದಿನೂ ಕೂಡ ಆಗ್ಬೋದು. ಆ ಕಂಪ್ನಿ ಮೇಲೆ ಡಿಪೆಂಡ್ ಆಗಿರ್ತದೆ, ಕಂಪ್ನಿಗೆ ವಹಿಸಿರ್ತಾರೆ. ಆ ಕಂಪ್ನಿಯವ್ರು ಯಾವ ರೀತಿ ಪ್ರೊಸೆಸ್ ಮಾಡ್ತಾರೆ ನೋಡ್ರಿ, ಅಷ್ಟು ಬೇಗ ಆಗ್ತದೆ. ಹತ್ರ ಹತ್ರ ನಿಮ್ದು ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಆಲ್ಮೋಸ್ಟ್ ಎಲ್ಲ ಒನ್ ಮಂತ್ವರೆಗೂ ಕೂಡ ನಿಮ್ಮದು ಇನ್ನೂ ಲೇಟ್ ಆಗುವ ಸಾಧ್ಯತೆ ಐತ್ರಿ.
ತಿಳಿತಲ್ಲ? ನಿಮ್ಮದು ರಿಸಲ್ಟ್ ಏನೋ ಎಷ್ಟು ದಿನ ಆಗುತ್ತೆ? ಇನ್ನು ಹದಿನೈದರಿಂದ ಒನ್ ಮಂತ್ವರೆಗೂ ಕೂಡ ಆಗುವ ಸಾಧ್ಯತೆ ಐತಿ. Depends upon your the company ಮೇಲೆ ಡಿಪೆಂಡ್ ಆಗಿರ್ತದೆ. ಏನೇ ಮಾಹಿತಿ ಬಂದರೂ ಕೂಡ ನಮ್ಮ ಚಾನಲಲ್ಲಿ ಹೇಳ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.